ಹಲೋ ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಮ್ಮ ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಈಗ ನೀವು ನೋಡ್ತಿರುವಂತಹ ಈ ಏಸ್ ಟ್ರ್ಯಾಕ್ಟರ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಿದ್ದೇನೆ ಸ್ನೇಹಿತರೆ. ಹಾಗೆ ಈ ಟ್ರ್ಯಾಕ್ಟರ್ಗೆ ಸಂಬಂಧಪಟ್ಟಂತಹ ಮಾಹಿತಿ ಕೊಟ್ಟ ನಂತರ ಈ ಟ್ರ್ಯಾಕ್ಟರ್ನ ಒಂದು ರೇಟು ಹಾಗೆ ಲೊಕೇಶನ್ ಎಲ್ಲನೂ ತಿಳಿಸ್ಕೊಡ್ತೀನಿ. ಯಾರಿಗಾದರೂ ಈ ಟ್ರ್ಯಾಕ್ಟರ್ ಬೇಕಾದರೆ ಕೆಳಗಡೆ ನಂಬರ್ ಇರುತ್ತೆ ಸ್ನೇಹಿತರೆ, ಆ ನಂಬರ್ಗೆ ಕರೆ ಮಾಡಿ. ಹಾಗೆ ಇನ್ನು ನಿಮ್ಮ ಹತ್ರ ಯಾವುದೇ ರೀತಿಯಂಥ ಹಳೆಯ ವಾಹನವನ್ನು ಮಾರಾಟ ಮಾಡಬೇಕಾದರೆ ಕೂಡ ಇದೇ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ. ಬನ್ನಿ, ಇನ್ನು ಈ ಟ್ರ್ಯಾಕ್ಟರ್ ಬಗ್ಗೆ ಮಾತಾಡೋಣ ಸ್ನೇಹಿತರೆ. ಈ ಟ್ರ್ಯಾಕ್ಟರ್ ಬಂದು ಏಸ್ ಕಂಪನಿಯಿಂದ ಬರುವಂಥ ಟ್ರ್ಯಾಕ್ಟರ್ ಆಗಿದ್ದರೆ ಇದರ ಮಾಡೆಲ್ ನಂಬರ್ ಒಂದು ಫೋರ್ ಫಿಫ್ಟಿ ಅಂತ. ಹಾಗೆ ಈ ಟ್ರ್ಯಾಕ್ಟರ್ನ ಒಂದು ಮಾಡೆಲ್ ಬಂದು ಎರಡು ಸಾವಿರದ ಹದಿನೇಳು ಈ ಟ್ರ್ಯಾಕ್ಟರ್ ಒಂದು ಮ್ಯಾನುಫ್ಯಾಕ್ಚರ್ ಇಯರು. ಹಾಗೆ ಎರಡು ಸಾವಿರದ ಹದಿನೆಂಟಕ್ಕೆ ಈ ಟ್ರ್ಯಾಕ್ಟ್ರು ಪಾಸಿಂಗ್ ಆಗಿರುವಂಥದ್ದು. ಈ ಟ್ರ್ಯಾಕ್ಟ್ರು ಸೆಕೆಂಡ್ ಓನರ್ ಆಗಿದೆ. ಹಾಗೆ ಈ ಟ್ರ್ಯಾಕ್ಟರ್ಗೆ ಓನರ್ ಹೇಳ್ತಾ ಇರೋ ರೇಟ್ ಬಂದು ಎರಡು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಸ್ನೇಹಿತರೆ, ಈ ಟ್ರ್ಯಾಕ್ಟರ್ನ ಒಂದು ಲೊಕೇಶನ್ ಬಂದು ಬಿಜಾಪುರದಲ್ಲಿ ಈ ಟ್ರ್ಯಾಕ್ಟರ್ ಇದೆ. ಬಿಜಾಪುರ ಸಿಟಿಯಲ್ಲೇ ಈ ಟ್ರ್ಯಾಕ್ಟರ್ ನಿಮಗೆ ಸಿಗುವಂಥದ್ದು ಸ್ನೇಹಿತರೆ. ಈ ಟ್ರ್ಯಾಕ್ಟರ್ನ ಎಚ್ ಪಿ ಬಂದು ನಲವತ್ತೈದು ಎಚ್ ಪಿ ಬರುತ್ತದೆ.